ಸ್ಥಳೀಯ ಸಂಸ್ಥೆ ಚುನಾವಣೆ ಮೀರಿಸುವ ರೀತಿ ಸಹಕಾರ ಪತ್ತಿನ ಬ್ಯಾಂಕ್ ಚುನಾವಣೆ ಭಾನುವಾರ ಮತದಾನ ಆರಂಭಗೊಂಡಿದೆ. ಹೌದು, ಇದು ಚಳ್ಳಕೆರೆ ನಗರದ ಸಮೀಪದ ವೀರದಿಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಒಟ್ಟು 12 ಸ್ಥಾನಗಳಲ್ಲಿ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದು, 10 ಸಾಲಗಾರರ ಕ್ಷೇತ್ರದ ಸ್ಥಾನಕ್ಕೆ 10 ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. 800 ಮತದಾರರಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರದ ಒಂದು ಸ್ಥಾನಕ್ಕೆ 8 ಅಭ್ಯರ್ಥಿಗಳು ಕಣದಲ್ಲಿದ್ದು 300 ಮತದಾರರಿದ್ದಾರೆ. ಮತದಾರರನ್ನ ಸೆಳೆಯಲು ಅಭ್ಯರ್ಥಿ ಹಾಗೂ ಕುಟುಂಬಸ್ಥರು, ಅಭಿಮಾನಿಗಳು ಮತ ಹಾಕಿಸಲು ಕಸರತ್ತು ನಡೆಸುತ್ತಿದ್ದಾರೆ. ತಮ್ಮ ಮುಖಂಡರು, ಜನಾಂಗದ ಹಿರಿಯರು, ರಾಜಕೀಯ ಪಕ್ಷದ ನಾಯಕರ ಭಾವಚಿತ್ರ, ಫ್ಲೆಕ್ಸ್ ಬ್ಯಾನರ್ ನಗರದ ಪ್ರಮುಖ ಸ್ಥಳ ಹಾಗೂ ವೀರದಿಮ್ಮನಹಳ್ಳಿ ಗ್ರಾಮದಲ್ಲಿ ರಾರಾಜಿಸುತ್ತಿವೆ. ಇದೇ ವರ್ಷದಲ್ಲಿ ವೀರದಿಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಪತ್ತಿನ ಬ್ಯಾಂಕ್ ಚುನಾವಣೆ ಪ್ರತಿಷ್ಠೆ ಪಡೆದುಕೊಳ್ಳುವ ಮೂಲಕ ರಂಗೇರಿದ್ದು, ಅಧ್ಯಕ್ಷರು ಯಾರಾದರೇನು, ಬ್ಯಾಂಕ್ ವಹಿವಾಟು ನಡೆಸಲು ಕಟ್ಟಡ, ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವ ಬಗ್ಗೆ ವೀರದಿಮ್ಮನಹಳ್ಳಿ ಗ್ರಾಮದ ಕೃಷ್ಣನಾಯಕ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನಾನು ನಮ್ಮ ಚಳ್ಳಕೆರೆ ವೀರದಿಮ್ಮನಹಳ್ಳಿಯ ಕೃಷಿ ಪತ್ತಿನ ಸೊಸೈಟಿಯಾದ ಇಲ್ಲಿ ಯಾವುದೇ ಸವಲತ್ತುಗಳು ಇರುವುದಿಲ್ಲ. ಇಲ್ಲಿ ಯಾವುದೇ ಕಾರಣದಿಂದ ನಮಗೆ ಇಲ್ಲಿ ಆಫೀಸ್ಗಳು ಇಲ್ಲ. ನಾವು 24 ಗಂಟೆ ಚಳ್ಳಕೆರೆಯಲ್ಲಿ ಓಡಾಡಬೇಕು. ಮತ್ತು ವಾಹನಗಳು ಹೈವೇ ರೋಡಿನಲ್ಲಿ ಮೊನ್ನೆ ಆಕ್ಸಿಡೆಂಟ್ ಆಗಿ ಸುಮಾರು 2-3 ಜನಗಳು ಸತ್ತೋಗಿದ್ದಾರೆ. ಮತ್ತು ಯಾವುದೇ ಕಾರಣದಿಂದ ನಮಗೆ ವೀರದಿಮ್ಮನಹಳ್ಳಿಯಲ್ಲೇ ಇಲ್ಲಿ ಚುನಾವಣೆ ಮಾಡ್ತಾರೆ. ಚುನಾವಣೆ ಮಾಡಿದ ಮೇಲೆ ಆಫೀಸಿಗೆ ತೊಗೊಂಡೋಗಿ ಚಳ್ಳಕೆರೆಗೆ ಮಾಡ್ತಾರೆ. ಅದನ್ನು ಇಲ್ಲೇ ಮಾಡಿ ಇಲ್ಲೇ ಮುಖಾಂತರ ಇಲ್ಲಿ ಸರ್ವ ರೈತರಿಗೂ ಒಳ್ಳೆಯ ಇದು ಸಿಗಲಿ ಅಂತ ನಾನು ಮಾಡ್ಕೊಳ್ತಿದ್ದೀನಿ. ಮತ್ತು ಇಲ್ಲೇ ಖುದ್ದಾಗಿ ಈ ಆಫೀಸ್ನನ್ನು ಇಲ್ಲೇ ಮಾಡಬೇಕು. ಯಾವುದೇ ಮೀಟಿಂಗು, ಯಾವುದೇ ಎಲೆಕ್ಷನ್ ಇದ್ರೂ ಕೂಡ ಯಾವುದೇ ಇಲ್ಲಿ ಯಾರಿಗೂ ಮಾಹಿತಿ ಕೊಡಲ್ಲ. ಯಾವುದೇ ಸಾಲ ಸವಲತ್ತುಗಳು ನಮಗೆ ಕೊಡ್ತಾ ಇಲ್ಲ.
ಬ್ಯಾಂಕ್ನಿಂದ ಯಾವ ಯಾವ ಸವಲತ್ತುಗಳು ಸಿಗ್ತಾ ಇದಾವೆ ನಿಮಗೆ?
ಬ್ಯಾಂಕ್ನಿಂದ ನಮಗೆ ಯಾವುದೇ ಸಾಲ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತಿನವರೆಗೂ ನಾವು ಸುಮಾರು 1976ರಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಕ್ಯಾಂಡಿಡೇಟ್ ಈ ಸತಿ ನಿಂತ್ಕೊಂಡಿದ್ದಾರೆ. ಜನರಲ್ಲಿಗೆ 26 ಜನ, ಕೆಟಗರಿಗಳಿಗೆ ಅದು 8 ಜನ ನಿಂತ್ಕೊಂಡಿದ್ದಾರೆ. ಜಿದ್ದಾಜಿದ್ದಿನ ವ್ಯವಸ್ಥೆ ನಡೀತೈತೆ. ಮುಂದೆ ಬರುವ ಯಾವುದೇ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಈ ವೀರದಿಮ್ಮನಹಳ್ಳಿಯಲ್ಲಿ ಗ್ರಾಮವಾಗಿ ಇಲ್ಲೇ ಆಫೀಸ್ ಮಾಡಿ ಇಲ್ಲೇ ರೈತರಿಗೆ ಎಲ್ಲ ಅನುಕೂಲ ಮಾಡ್ಕೋಬೇಕಂದ್ರೆ ತಮ್ಮಲ್ಲಿ ಈ ಮುಖಾಂತರ TV ವಾಹಿನಿ ಅಂತ ನಮಸ್ಕರಿಸುತ್ತಾ ನಿಮ್ಮನ್ನು ಕೇಳ್ಕೊಳ್ತಿದ್ದೀನಿ.